ನೋಡಿ ಸ್ನೇಹಿತರೆ, ಇದು ಶ್ರೀನಿವಾಸ ಚಿತ್ರಮಂದಿರದ ಒಂದು ಬದಲಾಗಿರುವಂಥ ಒಂದು ದೃಶ್ಯ. ಇದು ನೀವು ನೋಡ್ಬೋದು. ಮೊದಲು ಎಂಟ್ರೆನ್ಸ್ ಯಾವ ಥರ ಇತ್ತು, ಹೀಗೆ ಯಾವ ಥರ ಆಗಿದೆ ಅಂತ. ಈ ಸಿನಿಮಾ ತಾರೆಯರ್ದೆಲ್ಲ ಇಲ್ಲೊಂದು ಇಮೇಜಸ್ ಇದೆ, ಅದೆಲ್ಲ ಮಾಡ್ಕೊಂಡಿದ್ದೀವಿ. ನಂತರ ಇಲ್ಲೇನು ಮಾಡ್ಕೊಂಡಿದ್ದೀವಿ, ಈ ಕಡೆ ಬ್ಯಾನರ್ಸ್, ಅಂದರೆ ಸಿನಿಮಾ ಬ್ಯಾನರ್ಸ್ ಮೊದಲು ಹಿಂದೆ ಇತ್ತು. ಈಗ ನಾವೇನು ಮಾಡ್ಕೊಂಡಿದ್ದೀವಿ, ಈಗ ಈ ಥರ ಬ್ಯಾನರ್ಸ್ ಮುಂದೆನೇ ಕಾಣುತ್ತೆ. ಫ್ರಂಟಲ್ಲಿ ಈ ಥರ ಬ್ಯಾನರ್ಸ್ ಕಾಣಿಸ್ಬಿಡುತ್ತೆ. ಅಪ್ಪು ಅವ್ರ ಫೋಟೋ ಒಂದು ಇದು ಅಪ್ಪು ಅವ್ರದ್ದು ಇಲ್ಲೇ ಮಾಡ್ಕೊಂಡಿದ್ದೀವಿ, ಅದು ಹಾಗೇ ಇದೆ. ಮತ್ತು ಇದು ಎಂಟ್ರೆನ್ಸು. ಇವತ್ತು ಏನಿದೆ ಶ್ರೀನಿವಾಸ ಥಿಯೇಟರ್ದು ಬದಲಾವಣೆ ಆಗಿರೋದು ಒಂದು ರೂಪ ಇದು ನೋಡಿ. ಇದು ಇಲ್ಲಿ ಟಿಕೆಟು ತೊಗೊಳೋದಕ್ಕೆ ಬಾಕ್ಸ್ ಆಫೀಸ್ ಅಂತ ಒಂದು ಮಾಡ್ಕೊಂಡಿದ್ದೀವಿ. ಇದು ಒಳಗಡೆ ಎಂಟ್ರೆನ್ಸು. ಈಗ ಒಳಗಡೆ ಹೋಗ್ತಾ ಇದ್ದೀವಿ. ಈಗ ಒಳಗಡೆ ಯಾವುದೆಲ್ಲ ರೀತಿ ಇದೆ ಅನ್ನೋದು ನಿಮಗೊಂದು ಚಿಕ್ಕ ಪರಿಚಯ ಒಂದು. ನೋಡಿ, ಥಿಯೇಟ್ರು ಆಡಿಟೋರಿಯಮ್ಮು ಕಂಪ್ಲೀಟ್ ಬದಲಾವಣೆ ಆಗಿದೆ. ನೋಡಿ, ಇದು ಆಟೋಮೆಟಿಕ್ಕಾಗಿ ನಾವು ಬಂದಾಗ ಲೈಟ್ಸ್ ಆನ್ ಆಗುತ್ತೆ ಅದೇ. ಇಲ್ಲಿ ನೋಡ್ಬೋದು, ಸೀಟ್ಸ್ ಎಲ್ಲ ಕಂಪ್ಲೀಟ್ ಚೇಂಜು, ಬಾಲ್ಕನಿ ಎಲ್ಲ ಮೇಲಿಂದ ಕೆಳಗಡೆ ತನಕ ಎಳೆದಿದ್ದೀವಿ. ನೋಡಿ, ಇಲ್ಲಿ ಆಟೋಮೆಟಿಕ್ಕಾಗಿ ನಾವು ಇಲ್ಲಿ ಬರ್ತಿದ್ದಂಗೆ ಲೈಟ್ಸ್ ಆನ್ ಆಗುತ್ತೆ. ಹೀಗೆ ಹೋಗ್ತಾಯಿದ್ರೆ ಮೆಟ್ಲು ಮೇಲೆ ಹತ್ತಿ ಪಾಸ್ ಆಗಬೇಕಾದ್ರೆ ಎಲ್ಲ ಲೈಟ್ಸ್ ಎಲ್ಲ ಹಾಗೆ ಆಟೋಮೆಟಿಕ್ಕಾಗಿ ಆನ್ ಆಗುತ್ತೆ. ಹೀಗೆ ಆನ್ ಆಗುತ್ತೆ. ಇದು ಥಿಯೇಟ್ರು ಹೀಗಿದೆ. ಎಷ್ಟು ಬದಲಾವಣೆ ಆಗಿದೆ ಅನ್ನೋದಕ್ಕೆ ತೋರಿಸ್ತಾ ಇದ್ದೀನಿ. ಪ್ರತಿಯೊಂದು ಸೀಟು ನೋಡಿ. ಮೊದಲು ಇದು ಬಾಲ್ಕನಿ ಈ ಥರ ಇತ್ತು, ಇದು ಕಂಪ್ಲೀಟ್ ಈಗ ಒಂದೇ ಕ್ಲಾಸ್ ಆಗಿದೆ. ಇಡೀ ಆಡಿಟೋರಿಯಮ್ಮು ನಿಮ್ಗೆ ಪರಿಚಯ ಮಾಡ್ತಾಯಿದ್ದೀನಿ. ನೋಡಿ, ನಾನು ನಡ್ಕೊಂಡು ಹೋಗ್ತಿದ್ರೆ ಲೈಟ್ಸ್ ಎಲ್ಲ ಸ್ಟೆಪ್ ಲೈಟ್ಸು ಆನ್ ಆಗ್ತಾಯಿದೆ, ಆಟೋಮೆಟಿಕ್ಕಾಗಿ ಆನ್ ಆಗುತ್ತೆ. ನೋಡಿ, ಇದು ಸ್ಕ್ರೀನು. ಸೊ ಫ್ರಂಟಿಂದ ಬ್ಯಾಕ್ ಯಾವ ಥರ ಕಾಣುತ್ತೆ ಅನ್ನೋದ್ರ ಬಗ್ಗೆ ನೋಡಿ, ಈ ಥರ ಇದೆ. ಇಷ್ಟು ಬದಲಾವಣೆ ಆಗಿದೆ. ಜಸ್ಟ್ ಲೈಕ್ ನಿಮಗೆ ಮಲ್ಟಿಪ್ಲೆಕ್ಸ್ ಫೀಲ್ ಅಂತೂ ಖಂಡಿತ ಕಾಣುತ್ತೆ. ಚಿತ್ರಮಂದಿರಗಳು, ಸಾಕಷ್ಟು ಚಿತ್ರಮಂದಿರಗಳು ಕ್ಲೋಸ್ ಆಗ್ತಾ ಇದೆ ಅಂತ ಇದ್ದಾರೆ. ಆದರೂ ನಮ್ಮ ಥಿಯೇಟ್ರ್ ಮಾಲೀಕರು ದೊಡ್ಡ ಮನಸ್ಸು ಮಾಡಿ ನಿಯರ್ಲಿ 1 ಕ್ರೋರ್ ಎಬೌವ್ ಖರ್ಚಾಗಿದೆ ಈಗಾಗಲೇ. ಖರ್ಚು ಮಾಡಿ ಮಾಡಿದ್ದೀವಿ. ಸಿನಿಮಾ ಪ್ರೇಕ್ಷಕರಿಗಾಗಿ, ಸಿನಿಮಾಗಳಿಗೋಸ್ಕರ ಇದು ಮಾಡಿರೋಂಥದ್ದು. ಎಲ್ಲ ಇಲ್ಲಿರೋಂಥ ಒಂದು ಸಿನಿಮಾ ನೋಡೋವಂಥ ಅಭಿಮಾನಿಗಳಿಗೋಸ್ಕರ ಈ ಒಂದು ಥಿಯೇಟ್ರನ್ನ ವಿನ್ಯಾಸ ಆಗಿದೆ. ದಯವಿಟ್ಟು ಮೀಡಿಯಾದವರು ಇದನ್ನು ನೋಡಿ ದಯವಿಟ್ಟು ಸಪೋರ್ಟ್ ಮಾಡಿ. ನೋಡಿ, ಸೆನ್ಸರ್ ಇದು. ಇಲ್ಲಿ ಬರ್ತಿದ್ದಂಗೆ ಸೆನ್ಸರ್ಸ್ ಲೈಟ್ಸು ಬರ್ತಿದ್ದಂಗೆ ಆನ್ ಆಗುತ್ತೆ. ನೋಡಿ, ಇದು ಸೆನ್ಸರು ಬರ್ತಿದ್ದಂಗೆ ಅದೇ ಆಟೋಮೆಟಿಕ್ಲಿ ಆನ್ ಆಗ್ತಾ ಇರುತ್ತೆ. ಹೀಗಿದೆ ಇಡೀ ಥಿಯೇಟ್ರು ವಿನ್ಯಾಸಗೊಂಡಿರೋದು. ಪ್ರತಿಯೊಂದು ಸೀಟ್ ಆಗ್ಬೋದು, ಕಾರ್ಪೆಟ್ಟು ಫ್ಲೋರಿಂಗ್ ಆಗ್ಬೋದು, ಎಲ್ಲ ಕಂಪ್ಲೀಟ್ಲಿ. ಈವನ್ ಸೌಂಡು ಸಹ ತುಂಬ ಬದಲಾವಣೆ ಆಗಿದೆ. ತುಂಬ ಬದಲಾವಣೆ ಆಗಿದೆ ಅಂದರೆ ಈಗ ನೋಡಿರೋಂಥ ಬೆಳಿಗ್ಗೆ ಮಾರ್ನಿಂಗ್ ಶೋ, ಈಗ ಮ್ಯಾಟ್ನಿ ಪ್ರದರ್ಶನ ಎಲ್ಲ ನೋಡಿರೋಂಥ ಆಡಿಯನ್ಸು ತುಂಬ ಇಷ್ಟಪಟ್ಟಿದ್ದಾರೆ. ನೋಡಿ, ಹಾಗೆ ಬಾತ್ರೂಮ್ಸ್ ಎಲ್ಲ ಏನು ಬದಲಾವಣೆ ಆಗಿದೆ ಅಂತ ನೋಡೋಣ ಬನ್ನಿ. ಸಾಕಷ್ಟು ಚಿತ್ರಮಂದಿರಗಳು ಕ್ಲೋಸ್ ಆಗ್ತಾ ಇದೆ. ಆದರೂ ನಾವೊಂದು ಹೊಸ ಪ್ರಯತ್ನ ಅಚ್ಚುಕಟ್ಟಾಗಿ ಆಗಬೇಕು ಅಂಥೇಳಿ ಮಾಡಿರೋಂಥದ್ದು ಇದು. ನೋಡಿ, ಇದೆಲ್ಲ ಇಷ್ಟು ಬಾತ್ರೂಮ್ಸು. ಸೊ ಈ ಬಾತ್ರೂಮ್ಸ್ ಎಲ್ಲ ಹೊಸ್ದಾಗಿ ಮಾಡಿ, ಇವನ್ನು ಇಲ್ಲೆಲ್ಲ ಫಾಲ್ ಸೀಲಿಂಗ್ ಸಹ ಆಗಿದೆ. ಫಾಲ್ ಸೀಲಿಂಗ್ ಎಲ್ಲ ಆಗಿದೆ. ಹೊಸದಾಗಿ ವಿನ್ಯಾಸಗೊಂಡಿರೋದು ಇದು ಬಾತ್ರೂಮ್ಸು. ಸೊ ಅದೇ ಥರ ಎಲ್ಲ ನಾಲ್ಕು ಕಡೆ ಬಾತ್ರೂಮ್ಸು ಈ ಥರನೇ ನೀಟ್ ಆ್ಯಂಡ್ ಕ್ಲೀನ್ ಆಗಿದೆ. ನೋಡಿ, ದಯವಿಟ್ಟು ನಮ್ಮ ಚಿತ್ರಮಂದಿರಕ್ಕೆ ಭೇಟಿ ನೀಡಿದರೆ ಇನ್ನಷ್ಟು ಮಾಹಿತಿ ನಿಮಗೆ ನಾನು ಕೊಡ್ಬೋದು. Thank you.